ಕಬಿತೆದ ತರೆಬರವು ಬಾನದೇವೆರು.
ಯಾನ್ ನೆಕ್ಸ್ಟ್.
ಪಜ್ಜೆ ಪಜ್ಜೆ ದೀದ್ ಬತ್ತೆ ಮೂಡಾಡೆ ಉದಿಪು ನೇಸರೆ.
ಯಾನ್ ತೂಯಿಯ ಉಂದೆಟ್ ಪೋಸ್ಟರ್ ಉಂಡತೆ.
ಪಜ್ಜೆ ಪಜ್ಜೆ ದೀದ್ ಬತ್ತೆ ಮೂಡಾಯಿಡೆ ಉದಿಪು ನೇಸರೆ. ಪಾರ್ದ್ ಪೋವಡ್ ಇರ್ಲದ ಬೇನೆ ಬೇಸರು. ಪಾರ್ದ್ ಪೋವಡ್ ಇಲ್ಲದ ಇರ್ಲದ ಬೇನೆ ಬೇಸರು. ಓಲು ತೂಂಡಲ ಪಕ್ಕಿ ಕೋರಿದ ಇಂಪುದ ದುನಿಪುಲು. ಓಲು ತೂಂಡಲ ಪಕ್ಕಿ ಕೋರಿದ ಇಂಪುದ ದುನಿಪುಲು. ಪಚ್ಚ ಪಜಿರದ ಮಿತ್ತು ಮಡಿ ಸೀರ್ತದ ಪನಿಕುಲು. ಪಚ್ಚ ಪಜಿರದ ಮಿತ್ತು ಮಡಿ ಸೀರ್ತದ ಪನಿಕುಲು. ಬಾನ ಜಾಲಡು ನೇಸರೆ ಬರೆಯಿನ ಬಾರಿ ಪೊರ್ಲುದ ರಂಗೋಲಿ. ಬಾನ ಜಾಲಡು ನೇಸರೆ ಬರೆಯಿನ ಬಾರಿ ಪೊರ್ಲುದ ರಂಗೋಲಿ. ಊರೊರ್ಮೆ ಪರಡುಂಡು ರಂಗ್ ರಂಗದ ಓಕುಲಿ. ಊರೊರ್ಮೆ ಪರಡುಂಡು ರಂಗ್ ರಂಗದ ಓಕುಲಿ. ಬಾನದೇವೆ ಬತ್ತಿಂದಾಂಡ ಲೋಕೊರ್ಮೆ ಬಾರಿ ಸಂತಸ. ಬಾನದೇವೆ ಬತ್ತಿಂದಾಂಡ ಲೋಕೊರ್ಮೆ ಬಾರಿ ಸಂತಸ. ಬೊಲ್ಪು ನಿರೆಲ್ದ ಗೊಬ್ಬು ತೂನಗ ಉಡಲ್ಗೊಂಜಿ ಉಲ್ಲಾಸ. ಬೊಲ್ಪು ನಿರೆಲದ ಗೊಬ್ಬು ತೂನಗ ಉಡಲ್ಗೊಂಜಿ ಉಲ್ಲಾಸ. ಗಾಲಿದ ಪದಕು ದೈ ಮರಕುಲೆನ ಪೊರ್ಲುದ ನಲಿಕೆ. ಗಾಲಿದ ಪದಕು ದೈ ಮರಕುಲೆನ ಪೊರ್ಲುದ ನಲಿಕೆ. ನೇಸರನ ಕಾರ್ಣಿಕ ದಿಂಜಡು ಜನಮಂದದ ಕಣ್ಣ ನಿಲಿಕೆ. ನೇಸರನ ಕಾರ್ಣಿಕ ಜಿಂಜಡು ಜನಮಂದದ ಕಣ್ಣ ನಿಲಿಕೆ. ಅವಕಾಶಕ್ಕೆ ಧನ್ಯವಾದ.